Dear brothers and sisters, as in Ezekiel 37:14,
ಪ್ರಿಯ ಸಹೋದರ ಸಹೋದರಿಯರೇ, ಎಸೆಕೇಲ 37:14ರಲ್ಲಿರುವ ಪ್ರಕಾರ,
the Lord says, I will put my spirit within you,
ನಿನ್ನೊಳಗೆ ನನ್ನ ಆತ್ಮವನ್ನು ಇಡುತ್ತೇನೆ ಎಂದು ಕರ್ತನು ಹೇಳುತ್ತಾನೆ,
and you shall live,
ಮತ್ತು ನೀವು ಬದುಕುವಿರಿ,
and I will place you in your own land.
ನಿಮ್ಮ ಸ್ವಂತ ದೇಶದಲ್ಲಿ ಇರಿಸುವೇನು ಎಂದು ಕರ್ತನು ಹೇಳುತ್ತಾನೆ.
Then you shall know that I am the Lord.
ನಾನೇ ದೇವರು ಎಂಬುದನ್ನು ನೀವು ತಿಳಿದುಕೊಳ್ಳುವಿರಿ.
I have spoken and I will do it, declares the Lord.
ನಾನೇ ಇದನ್ನು ನುಡಿದಿದ್ದೇನೆ ಮತ್ತು ನೆರವೇರಿಸಿದ್ದೇನೆ ಎಂದು ಕರ್ತನು ಆತನು ಘೋಷಿಸುತ್ತಾನೆ.
This is a supernatural intervention of God.
ಇದು ದೇವರ ಆಧ್ಯಾತ್ಮಿಕವಾದಂತಹ ಒಂದು ಪ್ರವೇಶವಾಗಿದೆ.
Ezekiel was literally taken into a valley which was full of dead men's bones.
ಎಸೆಕೇಲನು ವಾಸ್ತವವಾಗಿ ಸತ್ತು ಹೋಗಿದ ಜನರ ಎಲುಬುಗಳ ಮಧ್ಯದಲ್ಲಿ ತೆಗೆದುಕೊಂಡು ಹೋಗಲ್ಪಟ್ಟನು.
Ezekiel was directed to speak to the bones that God would make breath enter the bones and they would come to life.
ಆ ಎಲುಬುಗಳಿಗೆ ಮಾತಾಡುವುದಕ್ಕಾಗಿ ಎಸೆಕೇಲನಿಗೆ ಮಾರ್ಗದರ್ಶಿಸಲ್ಪಟ್ಟಿತ್ತು ಮತ್ತು ಅವುಗಳಿಗೆ ಜೀವ ಬಂತು.
Ezekiel obeyed God and did it.
ಎಸೆಕೇಲನು ದೇವರಿಗೆ ವಿಧೇಯನಾಗಿ ಅದನ್ನು ಮಾಡಿದನು.
Immediately the bones came together.
ಆ ತಕ್ಷಣವಾಗಿ ಎಲುಬುಗಳು ಜೋಡಣೆಯಾದವು.
Flesh developed, skin covered the flesh, breath entered the bodies, and they stood up as a vast army.
ಮಾಂಸವು ಬೆಳೆದು ಆ ಮಾಂಸಕ್ಕೆ ಚರ್ಮವು ಹೊದಿಕೆಯಾಗಿದ್ದು ಅದರಲ್ಲಿ ಶ್ವಾಸ ಊದಿದ್ದಾಗ ಬಹಳ ದೊಡ್ಡ ಸೈನ್ಯವಾಗಿ ಎದ್ದು ನಿಂತವು ಎಂದು ನೋಡುತ್ತೇವೆ.
The reviving of the bones literally signified God's plan for Israel's future restoration.
Israel ದೇಶದ ಮುಂದಿನ ಪುನರ್ಸ್ಥಾಪನೆಯ ಕುರಿತವಾಗಿ ವಾಸ್ತವವಾಗಿ ಈ ಎಲುಬುಗಳಿಗೆ ಜೀವ ಬರುವಂಥದ್ದು ನಿದರ್ಶನವಾಗಿತ್ತು.
This shows us that when the Spirit of the Lord is breathed into you and me, we are restored to life.
ದೇವರ ಆತ್ಮನು ನಿಮ್ಮಲ್ಲಿ ನನ್ನಲ್ಲಿ ಆತನು ಶ್ವಾಸವನ್ನು ಊದಿದಾಗ ನಮಗೆ ಜೀವವು ಬಂತು.
We may say we are powerless.
ನಾವು ಹೇಳಬಹುದು, ನಾವು ಬಲವಿಲ್ಲದವರು,
My life is broken.
ನನ್ನ ಜೀವಿತ ಮುರಿಯಲ್ಪಟ್ಟಿದೆ,
I cannot stand up.
ನಾನು ಎದ್ದು ನಿಂತುಕೊಳ್ಳುವುದಕ್ಕೆ ಆಗುವುದಿಲ್ಲ.
You might have lost all hope.
ನಿನಗೆ ಎಲ್ಲ ನಿರೀಕ್ಷೆ ಕಳೆದು ಹೋಗಿರಬಹುದು.
Israelites too, when they were in Babylon, they also lost all their hope.
ಅವರು ಇಸ್ರಾಯೇಲರು ಕೂಡ ಬ್ಯಾಬಿಲೋನ್ ದೇಶದಲ್ಲಿ ಇರುವಾಗ ಎಲ್ಲ ನಿರೀಕ್ಷೆಯನ್ನು ಕಳೆದುಕೊಂಡಿದ್ದರು.
It was at that time the Lord spoke to Ezekiel.
ಆ ಒಂದು ಸಂದರ್ಭದಲ್ಲಿ ಎಜೆಕಿಯೇಲನಿಗೆ ದೇವರು ಮಾತನಾಡಿದರು.
Yes, dear friend, the Lord is speaking to you today.
ಹೌದು ನನ್ನ ಪ್ರಿಯ ಸ್ನೇಹಿತರೆ, ಇಂದು ದೇವರು ನಿಮಗೆ ಮಾತನಾಡುತ್ತಿದ್ದಾರೆ.
Even now, the Lord is breathing His Spirit into you.
ಈಗಲೇ ಆತನು ನಿಮ್ಮೊಳಗೆ ತನ್ನ ಆತ್ಮನನ್ನು ಊದುತ್ತಿದ್ದಾನೆ.
Rise up.
ಎದ್ದೇಳಿರಿ, ಎದ್ದೇಳಿರಿ.
Rise up. The Lord is building your life.
ಕರ್ತನು ನಿಮ್ಮ ಜೀವಗಳನ್ನು ಕಟ್ಟುತ್ತಿದ್ದಾನೆ.
In Israel Prayer Tower, when we landed in the year 2008,
2008ರಲ್ಲಿ ಇಸ್ರಾಯೇಲ್ ಪ್ರಾರ್ಥನಾ ಗೋಪುರದಲ್ಲಿ ನಾವು ಅಲ್ಲಿ ಹೋದಾಗ,
when we landed in Israel for the dedication of the prayer tower,
ಪ್ರಾರ್ಥನಾ ಗೋಪುರದ ಉದ್ಘಾಟನೆಗಾಗಿ ನಾವು ಅಲ್ಲಿ ಹೋದಾಗ,
the Lord gave my husband the same message
ಇದೇ ಸಂದೇಶ ಕರ್ತನು ನನ್ನ ಪತಿಗೆ ಕೊಟ್ಟರು.
of restoring the lives of Israel,
ಇಸ್ರಾಯೇಲ್ರ ಜೀವಿತ ಪುನರ್ಸ್ಥಾಪನೆ ಮಾಡುವಂಥದ್ದು.
of restoring the life of Israelites.
ದೇವರು ಇಸ್ರಾಯೇಲರ ಜೀವಿತವನ್ನು ಪುನರ್ಸ್ಥಾಪಿಸುತ್ತಿದ್ದಾನೆ.
The Lord took us all as a family and all our staff in the ministry
ಸೇವೆಯಲ್ಲಿ ನಮ್ಮ ಕುಟುಂಬವನ್ನು ಮತ್ತು ನಮ್ಮ ಸಿಬ್ಬಂದಿಗಳನ್ನು ಎಲ್ಲರನ್ನು ಒಟ್ಟಾಗಿ ತೆಗೆದುಕೊಂಡು ಹೋದನು.
just to restore the land Israel.
Israel ದೇಶವನ್ನು ಪುನರ್ಸ್ಥಾಪಿಸುವುದಕ್ಕಾಗಿಯೇ.
Whoever puts their feet in the land of Israel will restore the people of Israel.
ಯಾರು ಇಸ್ರಾಯೇಲ್ ದೇಶದಲ್ಲಿ ತಮ್ಮ ಪಾದವನ್ನು ಇಡುತ್ತಾರೋ ಅವರು ಇಸ್ರಾಯೇಲರನ್ನು ಅವರು ಪುನರ್ಸ್ಥಾಪಿಸುತ್ತಾರೆ.
You will be restoring Israel and the whole world
ನೀವು ಇಸ್ರಾಯೇಲ್ ಮತ್ತು ಇಡೀ ಪ್ರಪಂಚವನ್ನು ಪುನರ್ಸ್ಥಾಪಿಸುವವರಾಗುತ್ತೀರಿ,
because you have the breath of God in you.
ಯಾಕೆಂದರೆ ನಿಮ್ಮಲ್ಲಿ ದೇವರ ಶ್ವಾಸವಿದೆ.
The Bible says in Psalm 104:30,
ಕೀರ್ತನೆ 104:30ನೇ ವಾಕ್ಯದಲ್ಲಿ ಸತ್ಯವೇದವು ಹೇಳುತ್ತದೆ,
it says, when God gives them His breath,
ದೇವರು ತನ್ನ ಶ್ವಾಸವನ್ನು ಕೊಡುವಾಗ ಎಂದು ಹೇಳಲ್ಪಟ್ಟಿದೆ.
life is created
ಜೀವ ಸೃಷ್ಟಿಯಾಗುತ್ತೆ
and God renews the face of the earth.
ಮತ್ತು ಭೂಮಿಯನ್ನು ದೇವರು ನೂತನಪಡಿಸುತ್ತಾರೆ.
Yes, may the breath of God come upon all who say, I am dead and gone.
ಹೌದು, ನಾನು ಸತ್ತವನಂತೆ ಆಗಿದ್ದೇನೆ ಎಂದು ಹೇಳುವವರ ಮೇಲೆ ದೇವರ ಶ್ವಾಸ ಇಳಿದು ಬರಲಿ.
May the breath of God come upon all who say, my life is dead and gone.
ನನ್ನ ಜೀವಿತ ಸತ್ತು ಅದು ಹೋಗಲ್ಪಟ್ಟಿದೆ ಎಂದು ಎಲ್ಲಿ ಹೇಳುವವರ ಎಲ್ಲರ ಮೇಲೆ ದೇವರ ಶ್ವಾಸ ಇಳಿದು ಬರಲಿ.
Let life be created in you.
ನಿನ್ನೊಳಗೆ ಜೀವವು ಉಂಟಾಗಲಿ.
Let you be a blessing to others.
ನೀನು ಬೇರೆಯವರಿಗೆ ಒಂದು ಆಶೀರ್ವಾದವಾಗಿರುವಿ.
Let the Spirit of God descend upon you right now.
ನಿಮ್ಮ ಮೇಲೆ ದೇವರ ಆತ್ಮನು ಇಳಿದು ಬರಲಿ.
Father, fill them, Lord.
ತಂದೆಯೇ, ಅವರನ್ನು ತುಂಬು.
Let life be created in them.
ಅವರಲ್ಲಿ ಜೀವವು ಸೃಷ್ಟಿಯಾಗಲಿ.
Lord, you brought back the people of Israel to their own land by breathing your breath upon them, Lord.
ಕರ್ತನೆ, ಇಸ್ರಾಯೇಲ್ ದೇಶದವರನ್ನು ಅವರ ಸ್ವಂತ ದೇಶಕ್ಕೆ ನಿನ್ನ ಶ್ವಾಸ ಊದುವುದರ ಮೂಲಕ ತೆಗೆದುಕೊಂಡು ಬಂದೆ.
They were scattered to so many nations.
ಅನೇಕ ದೇಶಗಳಲ್ಲಿ ಅವರು ಚದುರಿಸಲ್ಪಟ್ಟಿದ್ದರು.
But then you brought them back,
ಆದರೆ ನೀನು ಅವರನ್ನು ಹಿಂತಿರುಗಿ ತೆಗೆದುಕೊಂಡು ಬಂದೆ, ಜೀವಿಸುವಂತೆ ಮಾಡಿದಿ, ಅಭಿವೃದ್ಧಿ ಹೊಂದುವಂತೆ ಮಾಡಿದಿ.
made them live, made them prosper. Lord, you multiplied them, Lord.
ಕರ್ತನೆ, ನೀನು ಅವರನ್ನು ಹೆಚ್ಚಿಸಿದ್ದಿ.
Let the same anointing come upon your people, Lord,
ಕರ್ತನೆ, ನಿನ್ನ ಮಕ್ಕಳ ಮೇಲೆ ಅದೇ ಅಭಿಷೇಕವು ಇಳಿದು ಬರಲಿ, ಅವರ ಜೀವಿತ ಕಟ್ಟುವುದಕ್ಕಾಗಿ.
to build their life. Father, they might have been crying. They may be crying, Lord, I am sick and I am dead.
ಕರ್ತನೆ, ನಾನು ಕಾಯಿಲೆಯಲ್ಲಿ ಬಿದ್ದು ಸತ್ತವನಂತೆ ಆಗಿದ್ದೇನೆ ಎಂದು ಅವರು ಹೇಳುತ್ತಿರಬಹುದು.
I am like a dead person.
ನಾನು ಸತ್ತ ವ್ಯಕ್ತಿಯ ಹಾಗೆ ಇದ್ದೇನೆ.
Lord, let your resurrection power come upon them, Lord.
ಕರ್ತನೆ, ನಿನ್ನ ಪುನರುತ್ಥಾನದ ಶಕ್ತಿ ಅವರ ಮೇಲೆ ಇಳಿದು ಬರಲಿ.
It's enough they are in the bed.
ಅವರು ಇದುವರೆಗೆ ಹಾಸಿಗೆಯಲ್ಲಿ ಇದ್ದುದು ಸಾಕು.
Rise up.
ಎದ್ದೇಳಿರಿ, ಎದ್ದೇಳಿರಿ.
Rise up. You, my friend, rise up from the bed and be healed.
ನನ್ನ ಮಗುವೇ, ಹಾಸಿಗೆಯಿಂದ ಎದ್ದು ಸ್ವಸ್ಥವಾಗಲ್ಪಡು.
Let the tumor be gone.
ಎಲ್ಲ ಗಡ್ಡೆಗಳು ಮಾಯವಾಗಲಿ.
Lord, touch and heal.
ಮುಟ್ಟಿ ಕರ್ತನೇ, ನೀನು ಅವರನ್ನು ಸ್ವಸ್ಥ ಮಾಡು.
Tumor in the head, the Lord is touching and healing you, my friend.
ತಲೆಯಲ್ಲಿರುವ ಗಡ್ಡೆಗಳು, ನನ್ನ ಸ್ನೇಹಿತರೇ, ಅದನ್ನು ಕರ್ತನು ಮುಟ್ಟಿ ಈಗಲೇ ಸ್ವಸ್ಥ ಮಾಡುತ್ತಿದ್ದಾನೆ.
Be healed.
ಸ್ವಸ್ಥರಾಗಿರಿ, ಸ್ವಸ್ಥರಾಗಿರಿ.
Be healed. Father, those who are oppressed by the evil spirit, deliver them, Lord.
ತಂದೆಯೇ, ಯಾರು ದುರಾತ್ಮನ ಪೀಡಿತಕ್ಕೆ ಒಳಗಾಗಿದ್ದಾರೋ ಅವರಿಗೆ ಬಿಡುಗಡೆ ಮಾಡು.
The wicked spirit may be saying, you will die.
ನೀನು ಸತ್ತು ಹೋಗುತ್ತೀ ಎಂದು ದುರಾತ್ಮನು ಹೇಳುತ್ತಿರಬಹುದು.
Lord, Father, resurrect them, Lord.
ಕರ್ತನೆ, ಅವರನ್ನು ನೀನು ಪುನರುತ್ಥಾನ ಮಾಡು.
Have compassion on your people and lift them up, Lord.
ಕರ್ತನೆ, ನಿನ್ನ ಮಕ್ಕಳನ್ನು ಕರುಣಿಸಿ ಅವರನ್ನು ಮೇಲೆತ್ತು.
It's enough they are in the bed.
ಇದುವರೆಗೂ ಅವರು ಹಾಸಿಗೆಯಲ್ಲಿ ಇದ್ದದ್ದು ಸಾಕು.
Father, touch and heal your people, Lord.
ತಂದೆಯೇ, ನಿನ್ನ ಮಕ್ಕಳನ್ನು ಮುಟ್ಟಿ ಸ್ವಸ್ಥ ಮಾಡು.
Let the bones have life.
ಆ ಎಲುಬುಗಳಲ್ಲಿ ಜೀವವು ಉಂಟಾಗಲಿ.
Lord, Father, touch them, Lord.
ತಂದೆಯೇ, ಅವರನ್ನು ಮುಟ್ಟು.
Let the bones join together.
ಆ ಎಲುಬುಗಳು ಜೋಡಣೆಯಾಗಲಿ.
Let flesh be formed.
ಅಲ್ಲಿ ಮಾಂಸವು ಬೆಳೆಯಲಿ.
Let skin cover their body.
ಅವರ ಶರೀರ ಚರ್ಮ ಹೊದಿಕೊಳ್ಳಲಿ.
Let life come upon them.
ಅಲ್ಲಿ ಅವರಲ್ಲಿ ಜೀವವು ಉಂಟಾಗಲಿ.
Touch and Heal them, Lord.
ಅವರನ್ನು ಮುಟ್ಟಿ ಸ್ವಸ್ಥ ಮಾಡು.
Touch and heal them, Lord.
ಅವರನ್ನು ಮುಟ್ಟಿ ಸ್ವಸ್ಥ ಮಾಡು.
Breathe your spirit upon your people.
ನಿನ್ನ ಮಕ್ಕಳ ಮೇಲೆ ನಿನ್ನ ಆತ್ಮವನ್ನು ಊದು.
Let them be resurrected.
ಅವರು ಪುನರುತ್ಥಾನಗೊಳ್ಳಲಿ.
Let their body be resurrected.
ಅವರ ಶರೀರ ಪುನರುತ್ಥಾನಗೊಳ್ಳಲಿ.
Let their life be resurrected.
ಅವರ ಜೀವಿತ ಪುನರುತ್ಥಾನ ಹೊಂದಲಿ.
And let all the dead things be restored right now.
ಎಲ್ಲ ಸತ್ತಂತ ಕಾರ್ಯಗಳು ಈಗಲೇ ಪುನರ್ಸ್ಥಾಪಿಸಲ್ಪಡಲಿ ಯೇಸುವಿನ ನಾಮದಲ್ಲಿ.
In Jesus' name. Thank you, Lord.
ಕರ್ತನೇ ವಂದನೆಗಳು.
God bless you, friends.